ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಹಾಸನ ಜಿಲ್ಲೆ ವತಿಯಿಂದ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಆರ್ಎಸ್ಎಸ್ ವಿರುದ್ಧ ಪ್ರತಿಭಟನೆ ಹಾಗೂ ಸಮಾವೇಶವನ್ನು ಆಯೋಜಿಸಲಾಗಿದೆ ಎಂದು ಸಮಿತಿಯ ನಾಯಕ ಕೃಷ್ಣದಾಸ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ದೇಶಕ್ಕೆ ಸಂವಿಧಾನವನ್ನು ಸಮರ್ಪಿಸಿದ ದಿನವಾಗಿದ್ದು, ಈ ಮಹತ್ವದ ದಿನದ ಎಪ್ಪತ್ತೈದು ವರ್ಷಗಳಾದರೂ ದೇಶವು ಪ್ರಬುದ್ಧ ಸಮಾಜದತ್ತ ಸಾಗುವಲ್ಲಿ ಹಲವಾರು ಅಡೆತಡೆಗಳು ಇವೆ ಎಂದು ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ದೇಶಾದ್ಯಂತ ಧರ್ಮ, ಜಾತಿ ಮತ್ತು ಪರಸ್ಪರ ವೈಮನಸ್ಸಿಗೆ ಕಾರಣವಾಗುವ ಪ್ರಚಾರವನ್ನು ಆರ್ಎಸ್ಎಸ್ ಮುಂದುವರಿಸುತ್ತಿದ್ದು, ಸುಳ್ಳು ಸುದ್ದಿ ಹಾಗೂ ಅಸಹಿಷ್ಣುತೆಯ ವಾತಾವರಣವನ್ನು ಉದ್ದೇಶಪೂರ್ವಕವಾಗಿ ಬೆಳೆಸಲಾಗುತ್ತಿದೆ ಎಂದು ಸಮಿತಿ ಆರೋಪಿಸಿದೆ ಎಂದರು. ತಮ್ಮನ್ನ ದೇಶಭಕ್ತ ಸಂಘವೆಂದು ಕರೆಸಿಕೊಳ್ಳುವ ಆರ್ಎಸ್ಎಸ್ ದೇಶದ ತ್ರಿವರ್ಣ ಧ್ವಜವನ್ನೇ ಹಾರಿಸಲು ಹಿಂದೆ ಮುಂದೆ ನೋಡುತ್ತಿರುವುದು, ಸಂವಿಧಾನ ಮತ್ತು ದಲಿತರ ಹಕ್ಕುಗಳ ಮೇಲೆ ನಿರಂತರ ದಾಳಿ ನಡೆಸುತ್ತಿರುವುದು ಗಂಭೀರ ವಿಷಯವಾಗಿದೆ ಎಂದು ಅವರು ಹೇಳಿದರು. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಕೆಟ್ಟ ವರ್ತನೆ, ಕರ್ನಾಟಕ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಬಂದ ಬೆದರಿಕೆ ಆರ್ಎಸ್ಎಸ್ ಪೋಷಿತ ಮನೋಭಾವದ ಪರಿಣಾಮವೆಂದು ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಪ್ರಿಯಾಂಕ ಖರ್ಗೆ ವಿರುದ್ಧವಾಗಿ ತೊಡೆತೊಟ್ಟಿ ನಿಂತಿದೆ. ಇವತ್ತು ಪ್ರಿಯಾಂಕ ಖರ್ಗೆ ಅವರು ನಮ್ಮ ಪಂಚಾಯತ್ ರಾಜ್ಯ ಮಂತ್ರಿ ಇಲಾಖೆಯ ಮಂತ್ರಿ. ಸೊ ಅವರು ದಲಿತರು, ನಮ್ಮ ಸಮಾಜದ ಮುಖಂಡರು. ಸೊ ಅವ್ರ ಪರವಾಗಿ ಅವರ ನೈತಿಕ ಬೆಂಬಲವನ್ನು ಕೊಡ್ತಾ, ಅವರಿಗೆ ಆತ್ಮಧೈರ್ಯವನ್ನು ತುಂಬ್ತಾ, ಅವ್ರ ಬೆಂಬಲವಾಗಿ ನಿಂತ್ಕೋಬೇಕು ಅಂತೇಳಿ ಇಡೀ ಜಿಲ್ಲೆಯಲ್ಲಿ ಎಲ್ಲ ದಲಿತ ಸಂಘಟನೆ ಮುಖಂಡರುಗಳು ಒಟ್ಟಾಗಿ ಅವ್ರ ಪರವಾಗಿ ನೈತಿಕ ಬೆಂಬಲಕ್ಕೋಸ್ಕರ ಆಸ ಆರ್ ಎಸ್ ಎಸ್ನ ವಿರುದ್ಧವಾಗಿ ನಾವು ಪ್ರತಿಭಟನಾ ರ್ಯಾಲಿಯನ್ನು ಮಾಡ್ತಾಯಿದ್ದೀವಿ. ಇವತ್ತು ಆರ್ ಎಸ್ ಎಸ್ಸು ಇಡೀ ದೇಶದಲ್ಲಿ ನೂರು ವರ್ಷ ತುಂಬಿದೆ ಅಂತೇಳಿ ಇಡೀ ದೇಶಾದ್ಯಂತ ತನ್ನ ಪಥಸಂಚಲನವನ್ನು ಮಾಡೋದ್ರ ಮೂಲಕ ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡ್ತಾಯಿದೆ. ಸೊ ಇವರು ಆರ್ ಎಸ್ ಎಸ್ಸು ಇಡೀ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದೆ ಅಂತೇಳಿ ನಮ್ಮ ಪ್ರಶ್ನೆ. ಯಾಕೆಂತಂದರೆ ಅವರು ಯಾವುದೇ ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಇಡೀ ದೇಶದಲ್ಲಿ ದಲಿತರ ಮೇಲೆ ದೌರ್ಜನ್ಯ ಆಗ್ತಿದೆ, ದಬ್ಬಾಳಿಕೆ ಆಗ್ತಿದೆ, ಕೊಲೆ ಆಗ್ತಿದೆ, ಅವ್ರ ಪರವಾಗಿ ಇದುವರೆಗೂ ಧ್ವನಿ ಎತ್ತಿಲ್ಲ. ಇವತ್ತು ದಲಿ ಸಂವಿಧಾನದ ಮೇಲೆ ದಾಳಿ ಆಗ್ತಾಯಿದೆ, ಸಂವಿಧಾನದ ಪರವಾಗಿ, ಕಾನೂನು ಪರವಾಗಿ, ಸಂವಿಧಾನ ಗೌರವಿಸೋದಾಗಿದ್ದರೆ, ಈ ದೇಶದ ಪ್ರಜ್ಞಾವಂತ ನಾಗರಿಕರಾಗಿದ್ದರೆ ಅದು ಧ್ವನಿ ಎತ್ತಬಹುದಾಗಿತ್ತು. ಇವತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಗವಾಯಿ ಮೇಲೆ ಆರ್ ಎಸ್ ಎಸ್ ಬೆಂಬಲಿತ ಒಬ್ಬ ರಾ ಕಿಶೋರ್ ಅಂತೇಳಿ, ರಾಕೇಶ್ ಕಿಶೋರ್ ಅಂತೇಳಿ ಒಬ್ಬ ವಕೀಲ, ಆ ಸಂವಿಧಾನದ ಪೀಠ ಅದು ನ್ಯಾಯಾಧೀಶರ ಕೊಠಡಿ. ಇವತ್ತು ನ್ಯಾಯಾಧೀಶರ ಚೇಂಬರಲ್ಲಿ ಓಪನ್ ಕೋರ್ಟ್ ಹಾಲ್ನಲ್ಲಿ ಶೂ ಎಸೆಯೋದ್ರ ಮೂಲಕ ಸಂವಿಧಾನಕ್ಕೆ ಅಪಪ್ರಚಾರ ಮಾಡ್ತಾರೆ. ಇದ್ರ ಪರವಾಗಿ ಧ್ವನಿ ಎತ್ತಬೇಕಾಗಿದ್ದು. ದೇಶಭಕ್ತ ಸಂಘಟನೆ ಅಂತ ಹೇಳೋವಂಥ ಆರ್ ಎಸ್ ಎಸ್ನವರು ಇದುವರೆಗೂ ಆ ಥರದ ವಿಚಾರಗಳಿಗೆ ಚಕಾರ ಎತ್ತಲೆ. ಇವತ್ತು ಸಂವಿಧಾನಕ್ಕೂ ಗೌರವ ಕೊಡ್ದಲೆ ಇವತ್ತು ಯಾವುದೇ ಒಂದು ಜನಪರ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ ಸಂಘಟನೆ, ಅವ್ರ ಉದ್ದೇಶ ಏನು? ಇವತ್ತು ನೂರು ವರ್ಷ ತುಂಬಿದೆ ಅಂತೇಳಿ ಇವತ್ತು ಪಥಸಂಚಲನ ಮಾಡೋ ಉದ್ದೇಶ ಏನಾದರೂ ಇದೆ ಅನ್ನೋದು ನಮ್ಮ ಪ್ರಶ್ನೆ. ಅವರು ನೂರು ವರ್ಷದಿಂದ ಈ ಇಡೀ ದೇಶದ ಜನರ ಯಾವ ಜನರ ಕಷ್ಟ ಸುಖ ದೌರ್ಜ ದ ಭಾಗಿಯಾಗಿ ಅವ್ರನ್ನ ಸಮಸ್ಯೆಗಳನ್ನ ಕೇಳಿದೆ, ಯಾರು ಜನರ ಸಮಸ್ಯೆಗಳನ್ನ ಆಲಿಸಿ ಅವ್ರಿಗೆ ಸೂಕ್ತವಾದ ಪರಿಹಾರ ಕೊಡಲಿಕ್ಕೆ ಹೋರಾಟ ಮಾಡಿದೆ, ಅವ್ರಿಗೆ ಸಾಂತ್ವನ ಹೇಳಿದೆ, ಏನೂ ಮಾಡಿಲ್ಲ. ಆರ್ ಎಸ್ ಎಸ್ ಕೊಡುಗೆ ಶೂನ್ಯ. ಆದರೆ ಅವರು ಒಂದು ರಾಜಕೀಯ ಪಕ್ಷವನ್ನು ಕಟ್ಟಲಿಕ್ಕೆ ಬೆಂಬಲವನ್ನು ಕೊಟ್ಕೊಂಡು ಇವತ್ತು ಬಿ ಜೆ ಪಿನ ಅಧಿಕಾರಕ್ಕೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದಾರೆ. ಇಂಥ ಒಂದು ದಲಿತ ವಿರೋಧಿ, ಸಮಾಜ ವಿರೋಧಿ, ಸಂವಿಧಾನ ವಿರೋಧಿ ಸಂಘಟನೆ ಇಡೀ ಈ ದೇಶದಲ್ಲಿ ಅವಶ್ಯಕತೆ ಇದೆಯಾ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಅವರು ಲಾಠಿ ಇಟ್ಕೊಂಡು ಇಡೀ ಬೀದಿ ಬೀದಿಲಿ ಮೆರವಣಿಗೆ ಮಾಡಿ ಬೆದರಿಕೆ ಆ ಹಗಲು ದರೋಡೆ ಹಗಲು ಓಪನ್ ಆಗಿ ಕಾನೂನು ಬಾಹಿರವಾಗಿ ಇವರು ಮೆರವಣಿಗೆ ಮಾಡಿ ಎದುರಿಸೋಂಥ ಒಂದು ಶಸ್ತ್ರಗಳನ್ನ ಇಟ್ಕೊಂಡು ಓಡಾಡೋದು ಎಷ್ಟು ಕಾನೂನಿಗೆ ಸರಿ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಹಾಗಾಗಿ ಈ ಸಂಘಟನೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅವಶ್ಯಕತೆ ಇಲ್ಲ. ಇದು ಜನಪರದ ಕಾಳಜಿ ಇಟ್ಕೊಂಡು ಮಾಡೋ ಸಂಘಟನೆ ಅಲ್ಲ. ಹಾಗಾಗಿ ಈ ಸಂಘಟನೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಅಂತೇಳಿ ಅನೇಕ ಹೋರಾಟಗಳು ಇಡೀ ದೇಶಾದ್ಯಂತ ನಡೀತಾ ಇದ್ದಾವೆ. ಆದರೆ ಈಗಲೂ ನಮ್ಮ ಒಂದು ಹೋರಾಟ ಏನಂತಂದರೆ, ಇವತ್ತು ಅವರಿಗೆ ನೂರು ವರ್ಷ ತುಂಬಿದೆ ಆರ್ ಎಸ್ ಎಸ್ಗೆ, ನಮ್ಮದು ದಲಿತ ಸಂಘರ್ಷ ಸಮಿತಿಗೆ ಕರ್ನಾಟಕದಲ್ಲಿ ಐವತ್ತು ವರ್ಷ ತುಂಬಿದೆ. ನಾವು ಇವತ್ತು ಆರ್ ಎಸ್ ಎಸ್ ವಿರುದ್ಧ ಹೋರಾಟ ಮಾಡೋಕ್ಕೆ ಶಕ್ತಿ ಇರ್ತಕ್ಕಂಥದ್ದೇ ದಲಿತ ಸಂಘರ್ಷ ಸಮಿತಿಯವರಿಗೆ ಮಾತ್ರ. ಹಾಗಾಗಿ ದಲಿತ ಸಂಘರ್ಷ ಸಮಿತಿ ಶೆಡ್ ಹೊಡೆದು ನಿಲ್ಕೊಳ್ಳ ನಿಂತ್ಕೊಳ್ಳುತ್ತೆ ಇಡೀ ರಾಜ್ಯದಲ್ಲಿ. ಆರ್ ಎಸ್ ಎಸ್ನ ನಿಷೇಧ ಮಾಡೋವರೆಗೂ ತನ್ನ ಹೋರಾಟವನ್ನು ನಿರಂತರವಾಗಿ ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ಹಿಂಗಾಗಿ ಆರ್ ಎಸ್ ಎಸ್ ಯಾರಿಗೆ ನಮ್ಮ ದಲಿತ ಮಂತ್ರಿಗಳಿಗೆ, ಮಾನ್ಯರಿಗೆ, ಮುಖಂಡರುಗಳಿಗೆ ಬೆದರಿಕೆ, ಗೊಡ್ಡು ಬೆದರಿಕೆ ಹಾಕೋದನ್ನ ದಯಮಾಡಿ ನಿಲ್ಲಿಸಬೇಕು. ನಾವು ಯಾವುದೇ ಕಾರಣಕ್ಕೂ ಆ ಬೆದರಿಕೆಗೆ ಬಗ್ಗೋರು ಅಲ್ಲ, ಜಗ್ಗೋರು ಅಲ್ಲ. ನಾವು ತೊಡೆತಟ್ಟಿ ನಿಂತ್ಕೊಳ್ಳೋಕೆ ನಾವು ಖಂಡಿತವಾಗ್ಲೂ ರೆಡಿ ಇದ್ದೀವಿ. ನಾವು ಕಾನೂನು ಪರವಾಗಿರ್ತೀವಿ, ಕಾನೂನು ವಿರುದ್ಧವಾಗಲ್ಲ. ನಾವು ಕಾನೂನು ಪರವಾಗಿ ಕಾನೂನನ್ನ ಗೌರವಿಸ್ಕೊಂಡು ಆ ಕಾನೂನನ್ನ ಒಳಗಡೆನೆ ಅವ್ರನ್ನ ಸಂಪೂರ್ಣವಾಗಿ ಆರ್ ಎಸ್ ಎಸ್ನ ನಿಷೇಧ ಮಾಡಬೇಕು ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಗೃಹ ಸಚಿವ ಜಿ ಪರಮೇಶ್ವರ್ ಅವ್ರಿಗೆ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಒತ್ತಾಯ ಮಾಡೋದ್ರ ಮೂಲಕ ಇವತ್ತು ಇಪ್ಪತ್ತೆಂಟನೇ ತಾರೀಕು ಏನು ಬೃಹತ್ ಪ್ರತಿಭಟನೆ ಮಾಡ್ತಾಯಿದ್ವಿ, ಆ ಪ್ರತಿಭಟನೆಗೆ ನಮ್ಮ ಇಡೀ ರಾಜ್ಯದ ಒಂದು ವಿಚಾರವಂತರು ಬರ್ತಾರೆ, ಅದ್ರ ಬಗ್ಗೆ ಮಾತಾಡ್ತಾರೆ. ಅದನ್ನು ತಾವೆಲ್ಲರೂ ಎಲ್ರಿಗೂ ಈ ಜಿಲ್ಲೆಯ ಇಡೀ ಸಮಾಜಕ್ಕೆ, ದಲಿತರು, ಹಿಂದುಳಿದ ಅಲ್ಪಸಂಖ್ಯಾತರು, ಇಡೀ ಯಾರ್ಯಾರು ಆರ್ ಎಸ್ ಎಸ್ನ ವಿರೋಧಿಸ್ತಾರೆ, ಸಮಾಜವಾದವನ್ನ ಒಂದು ಬೆಂಬಲಿಸ್ತಾರೆ, ಎಲ್ಲರೂ ಅವರೆಲ್ಲರೂ ಭಾಗವಹಿಸೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಇವತ್ತು ಪತ್ರಿಕಾಗೋಷ್ಠಿ ಮಾಡೋದ್ರ ಮೂಲಕ ನಾವು ಮನವಿಯನ್ನು ಮಾಡಿದ್ದೀವಿ. ಇಡೀ ಜಿಲ್ಲೆಯ ಜನ ಎಲ್ಲ ಈ ಜನಸಾಗರ ಸಂಪೂರ್ಣವಾಗಿ ಇಪ್ಪತ್ತೆಂಟನೇ ತಾರೀಕಿಗೆ ಹಾಸನ ಜಿಲ್ಲೆಗೆ ನಗರಕ್ಕೆ ಬಂದು ಭಾಗವಹಿಸೋದ್ರ ಮೂಲಕ ಇಡೀ ಸಮಾವೇಶವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕು ಅಂತೇಳಿ ಸಮಸ್ತ ಹಾಸನ ಜಿಲ್ಲೆಯ ನಾಗರಿಕರನ್ನು ನಾವು ಮನವಿ ಮಾಡ್ತಾಯಿದ್ದೀವಿ.
ನಾವು ಹಾಸನ ಜಿಲ್ಲೆಯ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ನಾವು ಸಂವಿಧಾನ ಸಮರ್ಪಣಾ ದಿನವನ್ನಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಆ ದಿನವನ್ನು ನಾವು ಆರ್ ಎಸ್ ಎಸ್ ವಿರುದ್ಧ ಮಾಡ್ತಾಯಿದ್ದೀವಿ. ಯಾಕೆ ಅಂತ ಹೇಳಿದರೆ, ಆರ್ ಎಸ್ ಎಸ್ಸು ಸಂವಿಧಾನ ವಿರೋಧಿ ಸಂಘಟನೆ ಆಗಿದೆ, ದಲಿತ ವಿರೋಧಿ ಸಂಘಟನೆ ಆಗಿದೆ, ಒಂದು ರೀತಿಯ ಭಯೋತ್ಪಾದಕ ಸಂಘಟನೆಯಾಗಿ ಕೂಡ ಅದು ಕೆಲಸ ಮಾಡ್ತಾಯಿದೆ. ಆ ಕಾರಣಕ್ಕೆ ನಾವು ಆರ್ ಎಸ್ ಎಸ್ ವಿರುದ್ಧ ಆ ದಿನ ನಾವು ಬೃಹತ್ ಪ್ರತಿಭಟನೆ ಮತ್ತು ಸಮಾವೇಶವನ್ನು ಏರ್ಪಡಿಸಿದ್ದೀವಿ. ನಾವು ಅವರಂಗೆ ದೊಣ್ಣೆಗಳು ಹಿಡ್ಕೊಂಡು ಭಯೋತ್ಪಾದಕರ ರೀತಿಯಲ್ಲಿ ಹೋಗೋದಿಲ್ಲ. ನಾವು ಅವರು ದೊಣ್ಣೆ ಹಿಡ್ಕೊಂಡು ಹೋಗ್ತಾರೆ. ಯಾವ ಸಂವಿಧಾನದಲ್ಲಿ ಅವಕಾಶ ಇದೆ ದೊಣ್ಣೆ ಹಿಡ್ಕೊಂಡು ಹೋಗೋದಕ್ಕೆ? ಆದ್ದರಿಂದ ನಾವು ಆ ದಿನ ಪೆನ್ನನ್ನು ಹಿಡಿಯೋದ್ರ ಮುಖ ಮುಖಾಂತರ ನಾವು ಪೆನ್ ಹಿಡ್ಕೊಂಡು ಮೆರವಣಿಗೆಯಲ್ಲಿ ಸಾಕ್ತೀವಿ. ಪೆನ್ನೇ ಈ ದೇಶದ ಒಂದು ಮಹತ್ವವಾದಂಥ ಒಂದು ಆಯುಧ ಅದು. ಆ ಪೆನ್ನನ್ನು ನಾವು ಹಿಡಿಯೋದ್ರ ಮುಖಾಂತರ, ನೀಲಿ ಬಾವುಟನ ಪ್ರದರ್ಶನ ಮಾಡೋದ್ರ ಮುಖಾಂತರ ನಾವು ಸಂವಿಧಾನದ ಘನತೆಯನ್ನು, ಮೌಲ್ಯಗಳನ್ನ ಎತ್ತಿಡಿತೀವಿ. ಈ ಈ ಸಮಾವೇಶಕ್ಕೆ ನಗರದ, ಜಿಲ್ಲೆಯ ಎಲ್ಲ ನಾಗರಿಕರು, ಸಂವಿಧಾನ ಪ್ರೇಮಿಗಳು, ದಲಿತ ಪರ ಸಂಘಟನೆಗಳು, ಸಂವಿಧಾನ ಪ್ರೇಮಿಗಳು, ಇತರ ಎಲ್ಲರೂ ಸಮಸ್ತ ನಾಗರಿಕರು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೃಷ್ಣದಾಸ್ ಅಂತೇಳಿ, ದಲಿತ ಸಂಘರ್ಷ ಸಮಿತಿ.